ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಎಚ್ ಜಿ ಕೆ ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಲೋಕಸಭೆಯ ಅಧ್ಯಕ್ಷ ತನ್ನ ತ್ಯಾಗಪತ್ರವನ್ನು ಯಾರಿಗೆ ಕೊಡುತ್ತಾರೆ? ಆಪ್ಷನ್ ಒಂದು ಲೋಕಸಭಾ ಉಪಾಧ್ಯಕ್ಷ, ಆಪ್ಷನ್ ಎರಡು ಪ್ರಧಾನಮಂತ್ರಿ, ಆಪ್ಷನ್ ಮೂರು ರಾಷ್ಟ್ರಪತಿ, ಆಪ್ಷನ್ ನಾಲ್ಕು ಉಪರಾಷ್ಟ್ರಪತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಲೋಕಸಭಾ ಉಪಾಧ್ಯಕ್ಷ. ಪ್ರಶ್ನೆ ಸಂಖ್ಯೆ ಎರಡು, ಸಂಸತ್ತಿನ ಸದಸ್ಯನಾಗಲು ಕನಿಷ್ಠ ವಯಸ್ಸು? ಆಪ್ಷನ್ ಒಂದು ಇಪ್ಪತ್ತೈದು, ಆಪ್ಷನ್ ಎರಡು ಮೂವತ್ತೈದು, ಆಪ್ಷನ್ ಮೂರು ಮೂವತ್ತು, ಆಪ್ಷನ್ ನಾಲ್ಕು ಇಪ್ಪತ್ತ್ನಾಲ್ಕು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಮೂವತ್ತು. ಪ್ರಶ್ನೆ ಸಂಖ್ಯೆ ಮೂರು, ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಯಾವ ದೇಶದ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? ಆಪ್ಷನ್ ಒಂದು ಅಮೆರಿಕ, ಆಪ್ಷನ್ ಎರಡು ಜರ್ಮನಿ, ಆಪ್ಷನ್ ಮೂರು ಫ್ರಾನ್ಸ್, ಆಪ್ಷನ್ ನಾಲ್ಕು ರೂಸ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ರೂಸ್. ಪ್ರಶ್ನೆ ಸಂಖ್ಯೆ ನಾಲ್ಕು, ರಾಷ್ಟ್ರಪತಿಗಳು ಸಂಸತ್ತಿನ ಯಾವ ಸದನದ ಸದಸ್ಯರಾಗಿರುತ್ತಾರೆ? ಆಪ್ಷನ್ ಒಂದು ರಾಜ್ಯಸಭೆ, ಆಪ್ಷನ್ ಎರಡು ಲೋಕಸಭೆ, ಆಪ್ಷನ್ ಮೂರು ಮೇಲಿನ ಎರಡೂ ಸರಿ, ಆಪ್ಷನ್ ನಾಲ್ಕು ಮೇಲಿನ ಯಾವುದೂ ಸರಿಯಾದ ಉತ್ತರ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮೇಲಿನ ಯಾವುದೂ ಸರಿಯಾದ ಉತ್ತರ ಅಲ್ಲ. ಪ್ರಶ್ನೆ ಸಂಖ್ಯೆ ಐದು, ಭಾರತೀಯ ಸಂವಿಧಾನವನ್ನು ಸಂಸತ್ತು ತಿದ್ದುಪಡಿ ಮಾಡಬಹುದು ಎಂದು ಯಾವ ಲೇಖನದಲ್ಲಿ ಹೇಳಲಾಗಿದೆ? ಆಪ್ಷನ್ ಒಂದು ಆರ್ಟಿಕಲ್ ತ್ರೀ ಸಿಕ್ಸ್ಟಿ, ಆಪ್ಷನ್ ಎರಡು article three sixty eight, option ಮೂರು article three sixty two, option ನಾಲ್ಕು ಆರ್ಟಿಕಲ್ ಫಾರ್ಟಿ ಟು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್. ಪ್ರಶ್ನೆ ಸಂಖ್ಯೆ ಆರು, ಯಾವ ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಲಾಯಿತು? ಆಪ್ಷನ್ ಒಂದು ನಲವತ್ತೊಂದು, ಆಪ್ಷನ್ ಎರಡು ನಲವತ್ತ್ನಾಲ್ಕು, ಆಪ್ಷನ್ ಮೂರು ಅರವತ್ತೊಂದು, ಆಪ್ಷನ್ ನಾಲ್ಕು ನೂರ ಇಪ್ಪತ್ತೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಅರವತ್ತೊಂದು. ಪ್ರಶ್ನೆ ಸಂಖ್ಯೆ ಏಳು, ಭಾರತೀಯ ಸಂವಿಧಾನ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರು ಯಾರು? ಆಪ್ಷನ್ ಒಂದು ಬಿ ಎನ್ ರಾವ್, ಆಪ್ಷನ್ ಎರಡು ರಾಜೇಂದ್ರ ಪ್ರಸಾದ್, ಆಪ್ಷನ್ ಮೂರು ಬಿ ಆರ್ ಅಂಬೇಡ್ಕರ್, ಆಪ್ಷನ್ ನಾಲ್ಕು ಜವಾಹರ್ಲಾಲ್ ನೆಹರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ಸಂಖ್ಯೆ ಎಂಟು, ಯಾವ ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ಭಾರತೀಯ ಸಂವಿಧಾನದ ಪೀಠಿಕೆಗೆ ಸೇರಿಸಲಾಗಿದೆ? ಆಪ್ಷನ್ ಒಂದು ನಲವತ್ತ ನಾಲ್ಕನೆಯ ಸಂವಿಧಾನಿಕ ತಿದ್ದುಪಡಿ, ಆಪ್ಷನ್ ಎರಡು ನಲವತ್ತೆರಡನೇ ಸಾಂವಿಧಾನಿಕ ತಿದ್ದುಪಡಿ, ಆಪ್ಷನ್ ಮೂರು ಅರವತ್ತೊಂದನೇ ಸಾಂವಿಧಾನಿಕ ತಿದ್ದುಪಡಿ, ಆಪ್ಷನ್ ನಾಲ್ಕು ನೂರ ಒಂದನೆಯ ಸಾಂವಿಧಾನಿಕ ತಿದ್ದುಪಡಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ನಲವತ್ತೆರಡನೇ ಸಾಂವಿಧಾನಿಕ ತಿದ್ದುಪಡಿ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಭಾರತೀಯ ಸಂವಿಧಾನದಲ್ಲಿ ಒಳಗೊಂಡಿರುವ ನಿರ್ದೇಶನ ತತ್ವಗಳನ್ನು ಯಾವ ದೇಶದ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? ಆಪ್ಷನ್ ಒಂದು ಅಮೆರಿಕ, ಆಪ್ಷನ್ ಎರಡು ಐರ್ಲೆಂಡ್, ಆಪ್ಷನ್ ಮೂರು ರಷ್ಯಾ, ಆಪ್ಷನ್ ನಾಲ್ಕು ಜಪಾನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಐರ್ಲೆಂಡ್. ಪ್ರಶ್ನೆ ಸಂಖ್ಯೆ ಹತ್ತು. ಸಂಸತ್ತಿನ ಎರಡು ಅಧಿವೇಶನಗಳ ನಡುವೆ ನೀಡಬಹುದಾದ ಗರಿಷ್ಠ ಅಂತರ ಎಷ್ಟು? ಆಪ್ಷನ್ ಒಂದು ಆರು ತಿಂಗಳು, ಆಪ್ಷನ್ ಎರಡು ಹನ್ನೆರಡು ತಿಂಗಳು, ಆಪ್ಷನ್ ಮೂರು ಮೂರು ತಿಂಗಳು, ಆಪ್ಷನ್ ನಾಲ್ಕು ಒಂಬತ್ತು ತಿಂಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಆರು ತಿಂಗಳು. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಲೋಕಸಭೆಯಲ್ಲಿ ಗರಿಷ್ಠ ಸಂಖ್ಯೆಯ ಸದಸ್ಯರ ಸಂಖ್ಯೆ ಎಷ್ಟು? ಆಪ್ಷನ್ ಒಂದು ಐದುನೂರ ನಲವತ್ತೈದು, ಆಪ್ಷನ್ ಎರಡು ಐದುನೂರ ಐವತ್ತೆರಡು, ಆಪ್ಷನ್ ಮೂರು ಐದುನೂರ ಮೂವತ್ತು, ಆಪ್ಷನ್ ನಾಲ್ಕು ಐದುನೂರ ಐವತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಐದುನೂರ ಐವತ್ತೆರಡು. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಭಾರತೀಯ ಸಂವಿಧಾನದ ಯಾವ ವೇಳಾಪಟ್ಟಿಯಲ್ಲಿ ಪಕ್ಷಾಂತರ ವಿರೋಧಿ ಕಾನೂನನ್ನು ಉಲ್ಲೇಖಿಸಲಾಗಿದೆ? ಆಪ್ಷನ್ ಒಂದು ಹತ್ತನೇ ವೇಳಾಪಟ್ಟಿ, ಆಪ್ಷನ್ ಎರಡು ಹನ್ನೆರಡನೇ ವೇಳಾಪಟ್ಟಿ, ಆಪ್ಷನ್ ಮೂರು ಒಂಬತ್ತನೇ ವೇಳಾಪಟ್ಟಿ, ಆಪ್ಷನ್ ನಾಲ್ಕು ಇದರಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಹತ್ತನೇ ವೇಳಾಪಟ್ಟಿ. ಪ್ರಶ್ನೆ ಸಂಖ್ಯೆ ಹದಿಮೂರು. ಭಾರತದ ಲೋಕಸಭೆಯ ಮೊದಲ ಸ್ಪೀಕರ್ ಯಾರು? ಆಪ್ಷನ್ ಒಂದು ಜಿ ವಿ ಮಾವಳಂಕರ್, ಆಪ್ಷನ್ ಎರಡು ರಾಜೇಂದ್ರ ಪ್ರಸಾದ್, ಆಪ್ಷನ್ ಮೂರು ಬಿ ಆರ್ ಅಂಬೇಡ್ಕರ್, ಆಪ್ಷನ್ ನಾಲ್ಕು ಇದರಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಜಿ ವಿ ಮಾವಳಂಕರ್. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಎರಡನೇ ಜೂನ್ ಎರಡು ಸಾವಿರದ ಹದಿನಾಲ್ಕರಂದು ಅಸ್ತಿತ್ವಕ್ಕೆ ಬಂದ ತೆಲಂಗಾಣ ರಾಜ್ಯ ರಚನೆಗೆ ಸಂಬಂಧಿಸಿದಂತೆ ಯಾವ ಆಯೋಗಗಳನ್ನು ರಚಿಸಲಾಗಿದೆ? ಆಪ್ಷನ್ ಒಂದು ಹರ್ಷದ್ ಮೆಹ್ತಾ ಆಯೋಗ, ಆಪ್ಷನ್ ಎರಡು ಶ್ರೀಕೃಷ್ಣ ಆಯೋಗ, ಆಪ್ಷನ್ ಮೂರು ಡಿಲಿಮಿಟೇಷನ್ ಆಯೋಗ, ಆಪ್ಷನ್ ನಾಲ್ಕು ಇದರಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಶ್ರೀಕೃಷ್ಣ ಆಯೋಗ.